ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರಭು ಶ್ರೀರಾಮ ಭಕ್ತ ಹನುಮನು ಈ ಮೂರು ಕೆಲಸಗಳನ್ನ ಬಿಟ್ಟ. ಹನುಮನಿಗೆ ಭಗವಂತನು ಸದಾ ತನ್ನ ಬಳಿ ಕೂಡಿಸಿಕೊಳ್ಳುತ್ತಿದ್ದ. ಯಾಕಂದ್ರೆ ಹನುಮನ ಈ ಮೂರು ಕೆಲಸಗಳನ್ನ ಮಾಡಿದನು. ಅದಕ್ಕಾಗಿ ಯಾವ ಭಕ್ತನು ಈ ಮೂರು ಕೆಲಸಗಳನ್ನ ಮಾಡುತ್ತಾನೆಯೋ ಭಗವಂತನು ಸದಾ ಅವನೊಂದಿಗೆ ಇರುತ್ತಾನೆ ಮತ್ತು ಯಾವತ್ತೂ ಅವನ ಕೃಪೆ ಇರುತ್ತದೆ. ಹಾಗಿದ್ರೆ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಮೊದಲನೆಯದಾಗಿ ಹನುಮಂತನು ತನ್ನ ಹೆಸರನ್ನ ಬಿಟ್ಟ. ಹೌದು, ಹನುಮಂತ ತನಗೆ ಯಾವುದೇ ಹೆಸರನ್ನ ಇಟ್ಟುಕೊಂಡಿಲ್ಲ ಮತ್ತು ಅವನಿಗೆ ಇರುವ ಹೆಸರುಗಳನ್ನ ಅವನ ಕಾರ್ಯದ ಮೇಲೆ ಕರೆದಂತಹ ಹೆಸರುಗಳಾಗಿವೆ. ಒಮ್ಮೆ ಹನುಮಂತನನ್ನ ನಿನಗೆ ನೀನು ಯಾವುದೇ ಹೆಸರನ್ನ ಯಾಕೆ ಇಟ್ಟುಕೊಂಡಿಲ್ಲ ಎಂದು ಕೇಳಿದಾಗ, ಹೆಸರಿನಲ್ಲಿ ಕೇವಲ ಎರಡೇ ಎರಡು ಸುಂದರವಾದ ಹೆಸರುಗಳಿವೆ, ಅವೇ ರಾಮ ಮತ್ತು ಕೃಷ್ಣ ಎಂದು ಹೇಳುತ್ತಾನೆ. ವಿಭೀಷಣನ ಬಳಿ ಹನುಮನು ಹೋದಾಗ ವಿಭೀಷಣನು ಹೇಳುತ್ತಾನೆ, ನಿನ್ನ ಸ್ವಾಮಿಯ ಕುರಿತು ಇಷ್ಟು ಸುಂದರವಾದ ಕಥೆಯನ್ನ ಹೇಳುತ್ತಿ, ಆದರೆ ನೀನು ನಿನ್ನ ಹೆಸರನ್ನ ಹೇಳು. ಆಗ ಹನುಮಂತ ಹೇಳುತ್ತಾನೆ, ಪಾತ್ರ ಲೇಯಿಜು ನಾಮ ಹಮಾರ ತಿಹಿ ದೀನ್ ತಾಹಿನ ಮಿಲೆ ಆಹಾರ. ಅರ್ಥಾತ್ ಕಾಲವು ನಮ್ಮ ಹೆಸರು ತೆಗೆದುಕೊಂಡರೆ ಅಂದಿನ ದಿನ ಅವನಿಗೆ ಆಹಾರವು ಸಿಗಲಾರದು. ಹನುಮಂತನು ಆ ಹೆಸರನ್ನೇ ಬಿಟ್ಟು ಬಿಟ್ಟ. ನಾವು ಆ ಹೆಸರು ಮಾಡಿಕೊಳ್ಳಲು ಹೆಸರಿನ ಹಿಂದೆ ಬಿದ್ದು ಬಿಟ್ಟಿದ್ದೇವೆ. ಎರಡನೆಯದಾಗಿ ಹನುಮನು ತನ್ನ ರೂಪವನ್ನ ಬಿಟ್ಟು ಬಿಟ್ಟ. ಹನುಮಂತನು ಕೋತಿಯ ರೂಪವನ್ನ ತಾಳಿ ಬಂದ. ಹನುಮಂತನಿಗೆ ಯಾರೋ ಕೇಳಿದರು, ನೀನು ರೂಪ ಕೆಡಿಸಿಕೊಂಡು ಯಾಕೆ ಬಂದಿರುವೆ? ಅದಕ್ಕೆ ಹನುಮಾನ್ ಹೇಳುತ್ತಾನೆ, ನಾನು ರೂಪವಂತನಾದರೆ ನನ್ನ ರೂಪದ ಮುಂದೆ ಭಗವಂತನು ಕಳಾಹೀನನಾಗುತ್ತಾನೆ. ಅವನಿಗೆ ಭಗವಂತನು ಹೇಳುತ್ತಾನೆ, ಚಿಂತಿಸಬೇಡ ಹನುಮ, ನನ್ನ ಹೆಸರಿಗಿಂತಲೂ ಹೆಚ್ಚು ನಿನ್ನ ಹೆಸರಾಗುವುದು. ಮತ್ತು ಅದು ಹಾಗೆಯೇ ಆಯಿತು. ಶ್ರೀರಾಮನ ದರ್ಬಾರಿನಲ್ಲಿ ಮೊದಲ ದರ್ಶನ ಹನುಮಂತನದ್ದೇ ಆಗುತ್ತದೆ. ಮೂರನೆಯದಾಗಿ ಹನುಮಂತನು ಯಶಸ್ಸನ್ನ ಬಿಟ್ಟು ಬಿಟ್ಟ. ಒಮ್ಮೆ ಭಗವಂತನು ವಾನರರ ಮಧ್ಯ ಕುಳಿತು ಯೋಚಿಸಿದ. ಹನುಮಂತನು ಎಂದೂ ತನ್ನ ಬಾಯಿಯಿಂದ ಹೇಳಲಾರ. ಹೀಗಾಗಿ ಹನುಮಂತನನ್ನ ಪ್ರಶಂಸಿಸುತ್ತಾ, ಪ್ರಿಯ ಹನುಮ, ನೀನು ಇಷ್ಟು ದೊಡ್ಡ ಸಮುದ್ರವನ್ನ ಹೇಗೆ ದಾಟಿದೆ ಅನುಮಾನದಿಂದ ಕೇಳುತ್ತಾನೆ. ಆಗ ಹನುಮನು, ಇರಲಿ, ನನ್ನದೇನು ಪ್ರಾಮುಖ್ಯತೆ ಇಲ್ಲ ಭಗವಾನ್, ನೀನು ಕೊಟ್ಟ ಉಂಗುರ ಬಲ ಸಮುದ್ರ ದಾಟಲು ನನಗೆ ಸಹಾಯ ಮಾಡಿತು. ಪ್ರಭು ಮುದ್ರಿಕಾ ಮೇಲಮುಖ ಮಾಹಿ.
ಅದಕ್ಕೆ ಭಗವಂತ ಹೇಳುತ್ತಾನೆ, ಸರಿ, ಹಾಗಾದರೆ ನಾನು ಕೊಟ್ಟ ಮುದ್ರಿಕೆಯನ್ನ ಸಮುದ್ರವನ್ನ ದಾಟಿ ಸೀತೆಗೆ ಕೊಟ್ಟು ಮರಳಿ ಬರುವಾಗ ಪುನಃ ನೀನು ಅದೇ ಸಮುದ್ರವನ್ನ ದಾಟಲು ಯಾರು ಸಹಾಯ ಮಾಡಿದರು ಎಂದು. ಆಗ ಹನುಮಾನ್ ಹೇಳುತ್ತಾನೆ, ಪ್ರಭು, ನಿನ್ನ ಕೃಪೆಯು ಅಂದರೆ ನೀವು ಕೊಟ್ಟಂತಹ ಮುದ್ರಿಕೆಯು ಸಮುದ್ರವನ್ನ ಆ ಕಡೆ ದಾಟಿಸಿದರೆ ಪುನಃ ಈ ಕಡೆ ದಾಟಲು ಸೀತಾಮಾತೆಯ ಕೃಪೆ ಅಂದರೆ ಚೂಡಾಮಣಿಯು ಸಹಾಯ ಮಾಡಿತು ಎಂದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶ್ರೀರಾಮ ಭಕ್ತ ಹನುಮ ಬಿಟ್ಟಂತಹ ಈ ಮೂರು ಕೆಲಸಗಳು ಅವನನ್ನ ಪರಮ ಭಕ್ತನನ್ನಾಗಿಸಿತು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.